ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಮತ್ತೆ we are back to Monday. Monday ಯಾರಿಗೂ ಇಷ್ಟ ಇಲ್ಲ ಅಲ್ಲ? ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಂದ ಆಲ್ಮೋಸ್ಟ್ ರಿಟೈರ್ಮೆಂಟ್ ಏಜ್ವರೆಗೂ ಮಂಡೇ ಮಾತ್ರ ಯಾರಿಗೂ ಇಷ್ಟ ಆಗಲ್ಲ, ನನಗೂ ಕೂಡ. ಅದರಲ್ಲೂ ಇವತ್ತಂತೂ ನನ್ನ first day of hard challenge. So first ಡೇನೇ ನಾನೇನು ಮೆಸ್ಅಪ್ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. I just don't want to mess up anything. ನೋಡೋಣ ಹೇಗೆ ಇರುತ್ತೆ, ಹೇಗಾಗುತ್ತೆ ಅಂತ. ಬಟ್ 9 ಅವರ್ಸ್ ತೆಗೆದುಬಿಟ್ರೆ 24 ಅವರ್ಸಲ್ಲಿ ಇರೋ ಟೈಮ್ನ ಇನ್ನೂ ಹಾರ್ಡ್ ಹೇಗೆ ಮಾಡೋದು ಅಂತ ನನಗೂ ಗೊತ್ತಿಲ್ಲ. ಸೊ ಫಸ್ಟ್ ಬ್ರಷಿಂದ ಸ್ಟಾರ್ಟ್ ಮಾಡೋಣ. ಫಸ್ಟ್ ಥಿಂಗ್ಸ್ ಫಸ್ಟ್, ನಮ್ಮ ಬ್ರಷಿಂಗ್ ನಾವೇ ಮಾಡಬೇಕಲ್ಲ. ಅಂದರೆ ನಾನು ಶುದ್ಧ ಸೋಂಬೇರಿ ಕಣ್ರಿ ಹೇಳಬೇಕಂದ್ರೆ. ನನಗೆ ಯಾರಾದರೂ ಕೆಲಸ ಹೇಳಿದ್ರೆ ಅವ್ರಿಗೆ ನಾನು ಕೆಲಸ ಹೇಳ್ತೀನಿ ಸಪೋರ್ಟ್ ಮಾಡೋದಕ್ಕೆ. ನಿಮ್ಗೊಂದು ವಿಷಯ ಗೊತ್ತಾ? ಸೋಂಬೇರಿ ಪೀಪಲ್ಲೇ ತುಂಬ ಸ್ಮಾರ್ಟೆಸ್ಟ್ ಪೀಪಲ್ ಅಂತ ತುಂಬ ಜನ ಕನ್ಸಿಡರ್ ಮಾಡ್ತಾರೆ ಗೊತ್ತಾ? ಯಾಕಂದರೆ ಅವರು ಅವ್ರ ಕೆಲಸನ ಬೇರೆಯವ್ರ ಹತ್ರ ಹೇಗೆ ಮಾಡ್ಸೋದಂತ ಯೋಚನೆ ಆದರೂ ಮಾಡ್ತಾರಲ್ಲ. ಸೊ my ನೀಮು. ಸೊ ಬೆಳಿಗ್ಗೆ ಎದ್ದಿದ ತಕ್ಷಣ ನೀವೆಲ್ಲ ಸಾಂಗ್ ಕೇಳಿರ್ತೀರಲ್ಲ, ಯಾರ ಮುಖನ ನೋಡಿದೆ ಅಂತ. ನಾನಂತೂ ಫಸ್ಟ್ ನೋಡಬೇಕು ಅನ್ಸೋ ಮುಖ ಇವಂದೇ, ನಮ್ಮ ನೀಮು. ಒಂದೊಂದು ಸಾರಿ ನನ್ನ ಮುಖ ನಾನೇ ನೋಡ್ಕೋತೀನಿ, ಆಗ ಸಾಂಗ್ ಕೂಡ ಆಡ್ಕೋತೀನಿ ಅಂದ್ಕೊಳ್ಳಿ. <laughs> ಸೊ ಡಸ್ಟ್ಬಿನ್ ಬಿಸಾಕಿ ತುಂಬ ದಿನ ಆಗಿತ್ತು. ನಾನು ಲಿಸ್ಟ್ ಆಫ್ ಥಿಂಗ್ಸ್ನ ನೋಟ್ ಮಾಡ್ಕೊಂಡಿದ್ದೆ, first day of hard challenge ಇದಿದು ಮಾಡಬೇಕಂತ, like cleaning, cooking, washing clothes, responsible ಆಗಿ ಎಲ್ಲ ಮಾಡೋದು ಅಂತ. ನೋಡೋಣ ಆ್ಯಕ್ಚುಲಿ ಎಷ್ಟಾಗುತ್ತಂತ. ನಾನು ಎವ್ರಿ ಟೈಮ್ ಹೊರಗಡೆ ಹೋದಾಗ ನನ್ನ ಬೆಸ್ಟ್ ಫ್ರೆಂಡ್ ಒಬ್ಬನಿದ್ದಾನೆ, ಅವನ ಹೆಸರು ಓರಿಯೋ ಅಂತ. ಅವನನ್ನು ಮೀಟ್ ಮಾಡೋದಕ್ಕೆ ಹೋಗ್ತೀನಿ. ಮೀಟ್ ಮಾಡೋಕ್ಕೆ ಹೋದಾಗೆಲ್ಲ ಬಿಸ್ಕೆಟ್ಸ್ ಆಗಲಿ, ಪೆಡಿಗ್ರಿ ಆಗಲಿ, ಮಿಲ್ಕ್ ಆಗಲಿ, ಆಗ ಸದ್ಯಕ್ಕೆ ಏನು ಸಿಕ್ಕಿದ್ರೆ ಅದು ತೊಗೊಂಡು ಹೋಗ್ತೀನಿ. ಅವನೇನಾದರೂ ತಿಂತಾನೆ, ಅವನಿಗೆ ಇದೇ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಬೇಕು ಆ ಥರ ಏನಿಲ್ಲ, ಒಳ್ಳೆ ಹುಡುಗ. ಸೊ ನೋಡೋಣ, ಡಸ್ಟ್ಬಿನ್ ಬಿಸಾಕಿದ್ಮೇಲೆ ಅವನ್ನ ಮೀಟ್ ಮಾಡಿಬಿಟ್ಟು ಬರೋಣ ಅಂತ ಕೆಳಗಡೆ ಬಂದೆ. ಅಯ್ಯೋ, ಈ ಡಸ್ಟ್ಬಿನ್ ಪೀಪಲ್ ಅಂತೂ ಅರ್ಲಿ ಮಾರ್ನಿಂಗೇ ಬಂದುಬಿಡ್ತಾರೆ. ಸೊ ನಾವೆಲ್ಲ ಏನು ಡಿಸೈಡ್ ಮಾಡಿದ್ವಿ ಅಂದರೆ, ಎಲ್ಲರೂ ಅದೇ ಟೈಮ್ಗೆ ಅವೈಲೇಬಲ್ ಇರಲ್ಲ ಅಲ್ವಾ, ಸೊ ನಾವು ಹತ್ತಿರದಲ್ಲೇ ಒಂದು ಚಿಕ್ಕ ಡಸ್ಟ್ಬಿನ್ ಇಟ್ಟಿದ್ದೀವಿ, ಒಂದು ಡ್ರೈಗೆ ಒಂದು ವೆಟ್ಗೆ ಅಂತ 2 ಸಪ್ರೇಟ್ ಇಟ್ಟಿದ್ದೀವಿ. ಇದು ಡ್ರೈ, ಆ ಕಡೆ ಇರೋದು ವೆಟ್ಗೆ ಸಪ್ರೇಟ್. ಸೊ ನಾವೇನು ಮಾಡ್ತೀವಿ, ನಮ್ಗೆ ಯಾವಾಗ ಬೇಕೋ ಅವಾಗ ನಾವು ಡಸ್ಟ್ಬಿನ್ ಹಾಕ್ಬಿಡ್ತೀವಿ. ಡಸ್ಟ್ಬಿನ್ ಪೀಪಲ್ಗೆ ಹೇಳಿದ್ದೀವಿ, ಸೊ ಅವ್ರು ಬಂದು ಯಾವಾಗ ಬೇಕೋ ಅವಾಗ ತೊಗೊಂಡೋಗ್ತಾರೆ. ಓ ಓರಿಯೋ ನೋಡಿ, 1 ವೀಕ್ ಆಯಿತು ಆಲ್ಮೋಸ್ಟ್ ನಾನು ಊರಿಗೆ ಹೋಗಿದ್ದೆ. ತುಂಬ ಎಕ್ಸೈಟೆಡ್ ಆಗಿದ್ದಾನೆ. ಬಟ್ ಮಿಲ್ಕ್ ಕೊಟ್ಟಿದ ತಕ್ಷಣ ನನ್ನೇ ಮರ್ತೋಗ್ಬಿಟ್ಟಿದ್ದಾನೆ ನೋಡಿ, ಸಚ್ ಅ ನರ್ಡ್.
It's okay, ಹಸುಕೊಂಡಿರಬೇಕು may be. So ಸ್ವಲ್ಪ ಹೊತ್ತು ವಾಕ್ ಮಾಡೋಣ, ಫ್ರೆಶ್ ಏರ್ ತಗೊಳ್ಳೋಣ ಅಂತ ಬಂದೆ. ನೋಡೋಣ, ವೆದರ್ ಚೆನ್ನಾಗಿದ್ದರೆ ಎಷ್ಟೊತ್ತಾದರೂ ವಾಕ್ ಮಾಡ್ಬೋದಲ್ಲ. ಆದರೆ ವೆದರ್ ಆ ಕಡೆ ಈ ಕಡೆ ಆಯಿತು ಅಂದರೆ ಅಥವಾ ತುಂಬ ಬಿಸಿಲಾಯಿತು ಅಂದರೆ ಅಟ್ಲೀಸ್ಟ್ 1 ಕಿಲೋಮೀಟ್ರ್ ಕೂಡ ವಾಕ್ ಮಾಡಬೇಕಂತ ಅನಿಸಲ್ಲ. ಓರಿಯಾ ಎಷ್ಟು ಆನೆಸ್ಟ್ ಗೊತ್ತಾ ನಿಮಗೆ? ನಾನು ಎಲ್ಲಾದರೂ ಹೋಗಲಿ, ಈ ಏರಿಯಾ ಬಿಟ್ಟು ಹೊರಗಡೆ ಹೋದರೂ ನನ್ನ ಹಿಂದೆ ಬರೋದಕ್ಕೆ ಟ್ರೈ ಮಾಡ್ತಾನೆ. ನಾನೇ ಸ್ಟೋನ್ ಹಾಕಿ ಹೋಗು ಹೋಗು ವಾಪಸ್ ಹೋಗು ಅಂತ ಬೈಬೇಕು. ಸೊ ನಾನು ಯೂಶ್ವಲಿ ಬೇರೆ ಏರಿಯಾ ಕಡೆ ವಾಕ್ ಹೋಗೋದು ಬಿಟ್ಬಿಟ್ಟಿದ್ದೀನಿ ಇವನಿಂದಾನೆ. ಯಾಕಂದರೆ ಇವ್ನು ನನ್ನ ಜೊತೆ ಬರ್ತಾನೆ, ಆಮೇಲೆ ಇವನಿಂದೆ ಜಾಸ್ತಿ ಡಾಗ್ಸ್ ಜಗಳ ಮಾಡೋದಕ್ಕೆ ಬರ್ತಾರೆ, ಅದನ್ನೆಲ್ಲ ಬಿಡಿಸೋದು ತುಂಬ ಕಷ್ಟ. ಡಾಗ್ಸ್ ಜೊತೆ ಆಟ ಆಡಿದ್ಮೇಲೆ ಖಂಡಿತ ಮರೀದಿರ ಎಲ್ಲರೂ ಹ್ಯಾಂಡ್ ವಾಶ್ ಮಾಡಿ. ಯಾಕಂದರೆ ನಾವು ಹ್ಯೂಮನ್ಸ್, ಅವರು ಡಾಗ್ಸ್, ಏನೋ ಒಂದು ಪ್ರಾಬ್ಲಮ್ ಆದರೆ ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ? So better to be safe. ಆಮೇಲೆ ನನ್ನ ಕೆಲಸ ನಾನೇ ಮಾಡ್ಕೋಬೇಕಲ್ಲ, ವಾಟರ್ ಹಾಕಿ. ಸೊ ಹಾಟ್ ವಾಟರ್ನ ಬಿಸಿ ಮಾಡಿ ಡಿಫ್ರೆಂಟ್ ಕೈಂಡ್ ಆಫ್ ಟೀ ಒಂದು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇದು ವೆಯ್ಟ್ ಲಾಸ್ಗೂ ಒಳ್ಳೆಯದು, ಇದರಲ್ಲಿ ಪ್ರೋಟೀನ್ ಕೂಡ ಸಿಗುತ್ತೆ. ಸೊ ಏನಂದರೆ ಡ್ರೈ ಸೀಡ್ಸ್ ಬರುತ್ತಲ್ಲ, ಆಲ್ ಕೈಂಡ್ ಆಫ್ ಸೀಡ್ಸ್ನ ಫ್ರೈ ಮಾಡಿ ಪೌಡ್ರ್ ಮಾಡಿದ್ದೀವಿ. ಸೊ ಇದನ್ನು ಹಾಟ್ ವಾಟರಲ್ಲೇ ಹಾಕ್ಕೊಂಡು ಕುಡಿದ್ರೆ ಟೇಸ್ಟ್ ಅಂತೂ ಕೇಳಲೇಬೇಡಿ, ಅಸಲು ಚೆನ್ನಾಗಿರಲ್ಲ, 100% ಚೆನ್ನಾಗಿರಲ್ಲ, ಬಟ್ it's very healthy ಅಂತ ದೊಡ್ಡವ್ರು ಹೇಳ್ತಾರೆ. ಅದರಲ್ಲಿ ನಮ್ಮಮ್ಮನೂ ಒಬ್ಬರು. ಸೊ ಹಾಟ್ ವಾಟರ್ ಹಾಕಿ ಓಕೆ ಕುಡಿಯೋದೇ ಪ್ರಾಬ್ಲಮ್ ಏನಿದೆ, 75 ಡೇಸ್ ಅಲ್ಲ ಅಂತ. ಇವತ್ತಿಂದ 75 ಡೇಸ್ವರೆಗೂ ನಾನು ಇದೆಲ್ಲ ಫಾಲೋ ಮಾಡಬೇಕು ಪ್ರತಿದಿನ. ಇವತ್ತಾದರೆ ಎನರ್ಜೆಟಿಕ್ ಆಗಿದ್ದೀನಿ, ಫಸ್ಟ್ ಡೇ ಅಲ್ವಾ, ಬಟ್ ಎವ್ರಿ ಟೈಮ್ ಎನರ್ಜೆಟಿಕ್ ಆಗಿರ್ತೀನೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಬಟ್ ಟ್ರೈ ಆದರೆ ಮಾಡಬೇಕಲ್ಲ. ಸೊ ಇದನ್ನು ಟೇಸ್ಟ್ ಮಾಡ್ತಾಯಿದ್ರಿ ಟೀನೇ ಮರ್ತೋಗ್ತೀರಾ ನೀವು ಲೈಫಲ್ಲಿ, ಅಷ್ಟು ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದಲ್ಲ ಒಂದು ಸರಿ. ಅಟ್ಲೀಸ್ಟ್ ಈ ಟೇಸ್ಟ್ನ ಮರೆಯೋದಕ್ಕೆ ಸೀನ್ರಿ ಆದರೂ ನೋಡಿಕೊಂಡು ಅದು ಇದು ನೋಡಿಕೊಂಡು, ಚಿಕ್ಕ ಮಕ್ಕಳಿಗೆ ತಿನ್ನಿಸ್ತಾರಲ್ಲ, ನೋಡಲ್ಲಿ ಅಲ್ಲಿ ನೋಡು ಏರೋಪ್ಲೇನ್ ಬರ್ತಿದೆ, ಇಲ್ಲಿ ನೋಡು ಕೋತಿ ಇದೆ ಅಂತ, ಆ ಥರ ನಾವು ಆ ಕಡೆ ಈ ಕಡೆ ನೋಡಿಕೊಂಡು ಬೈ ಮಿಸ್ಟೇಕ್ ನಮಗೆ ಗೊತ್ತಿಲ್ದಿರ ಕುಡಿಬೇಕಷ್ಟೇ, ಇಲ್ಲ ಅಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. So next thing cleaning. 1 ವೀಕ್ದು clothes ಎಲ್ಲ ಕ್ಲೀನ್ ಮಾಡಬೇಕು, ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದೆ.
ಹಿಂದಿನ ಕಾಲದಲ್ಲೆಲ್ಲ ಕಷ್ಟಪಟ್ಟು ಒಗೀತಿದ್ರಂತೆ ಅಲ್ವಾ, ಅಂದರೆ ಕೈಯಲ್ಲಿ ಒಗೆಯೋದು ಅದೆಲ್ಲ. ನಾನು ಹಾಸ್ಟೆಲಲ್ಲಿದ್ದಾಗ ವಾಷಿಂಗ್ ಮಿಷಿನ್ ಇಲ್ಲದಿದ್ದಾಗ ನಾನೇನು ಮಾಡಿದ್ದೆ ಅಂದರೆ, ಬಕೆಟಲ್ಲಿ ಎಲ್ಲ ಹಾಕ್ಬಿಟ್ಟು ಹಾಟ್ ವಾಟರು ಸರ್ಫು ಎಲ್ಲ ತುಳಿದ್ಬಿಟ್ಟು ಒಣಗಾಕ್ತಾಯಿದ್ದೆ, ಇಲ್ಲಾಂದರೆ ನಮ್ಮ ಮಮ್ಮಿ ಹತ್ರ ತೊಗೊಂಡೋಗ್ತಾಯಿದ್ದೆ. ಸೊ ಫಸ್ಟ್ ಡೇ ಅಲ್ವಾ, ಅಷ್ಟೊಂದು ರಿಸ್ಕ್ ಬೇಡ ಎಕ್ಸಸೈಸಲ್ಲಿ ಅಂದ್ಬಿಟ್ಟು aerobics ಮಾಡಿದೆ. ಆಮೇಲೆ ಸ್ವಲ್ಪ ಯೋಗ, ಸ್ವಲ್ಪ ಆ್ಯಬ್ಸ್ ಎಕ್ಸಸೈಸ್, ಸ್ವಲ್ಪ ಸ್ಟ್ರೆಚಸ್ ಮಾಡಿದೆ ಅಷ್ಟೇ. ಯಾಕಂದರೆ ಮತ್ತೆ ಫಸ್ಟ್ ದಿನವೇ ಸುಸ್ತಾಗೋ ಥರ ಮಾಡಿಬಿಟ್ಟು ಮತ್ತೆ ನಾಳೆ ಮಾಡೋದಕ್ಕೆ ಎದ್ದೊಳೋದಕ್ಕೂ ಆಗಿಲ್ಲ ಅಂದರೆ ಕಷ್ಟ ಆಗುತ್ತೆ ಅಲ್ವಾ. ಸೊ ಬೇಡ ಬಿಡಿ, it's okay, ಇಷ್ಟಾದರೆ ಅಷ್ಟು ಸಾಕು ಅಂತ ಮುಗಿಸ್ಬಿಟ್ಟೆ ಎಕ್ಸಸೈಸ್ನಂತೂ. ಎಕ್ಸಸೈಸ್ ಮುಗ್ದಿದ ತಕ್ಷಣ ತುಂಬ ಸ್ವೆಟ್ ಆಗ್ತಾಯಿತ್ತು. ನಾನು ಎಕ್ಸಸೈಸ್ ಬಿಟ್ಟು ಆಲ್ಮೋಸ್ಟ್ 2 ಮಂತ್ಸ್ ಆಗಿದೆ. ಅದಕ್ಕೆ ಫುಲ್ ಹಂದಿ ಥರ ತಿಂದು ಫುಲ್ ದಪ್ಪ ಆಗಿಬಿಟ್ಟಿದ್ದೀನಿ. ಸೊ ಹೇಗಾದರೂ ಮತ್ತೆ back to the same position ಆಗಬೇಕು ಅಂತ ಟ್ರೈ ಮಾಡಬೇಕಷ್ಟೆ. ಮತ್ತು back to our sweet book Road to Success. ನಿಮಗೆ ಗೊತ್ತಾ, ಇನ್ನೊಂದು ಬುಕ್ ಇದೆ ಅಟಾಮಿಕ್ ಹ್ಯಾಬಿಟ್ಸ್ ಅಂತ. ಆ ಬುಕ್ ಓದಿದ್ರೆ 100% ಫಿದಾ ಆಗೋಗ್ತೀರಾ. ಯಾಕಂದರೆ ರಿಯಾಲಿಟಿನ ಕ್ಲಿಯರಾಗಿ ತೋರಿಸಿದ್ದಾರೆ. ನೀವು ಒಂದು ಸರಿ ಖಂಡಿತ ಟ್ರೈ ಮಾಡಿ. ಬುಕ್ ರೀಡಿಂಗ್ ಹ್ಯಾಬಿಟ್ ಏನಾದರೂ ಇದ್ದರೆ ಖಂಡಿತ ಟ್ರೈ ಮಾಡಲೇಬೇಕು. Next song.
Today also I'm gonna share one line of my song with you guys. Let me know how it is in the comments. I say I wanna do this. They say shut up and sit. I say I wanna party. They say what kind of girl is this?
I say I wanna do arts.
They say you're not that smart. I say I wanna be a superstar. They say you shouldn't dream that far. Throw the guitar, don't be a family scar. So I say, why? Problem? Deal with the hill with the sea with it, 'cause you know that I'm an Indian girl. Sa sari sa sari sa sari ga ri ri ga ri ri ga ri ri ga ma na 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 na. I'll be the next Madonna. Thank you so much ಇಲ್ಲಿವರೆಗೂ ನೋಡಿದ್ದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Have a great day. Bye bye.